ಹಾಯ್, ನಮಸ್ತೆ, welcome back to my YouTube channel. ಇವತ್ತಿನ ಬೆಳಗ್ಗಿನ ತಿಂಡಿಗೆ ಪೂರಿ ಮತ್ತು ವೆಜಿಟೇಬಲ್ ಕುರ್ಮಾನ ಮಾಡ್ತಾಯಿದ್ವಿ. ಇದು ಕಾಬೂಲ್ ಕಡಲೆ ಸ್ವಲ್ಪ ನೆನಾಕಿದ್ದು, ತರಕಾರಿ ಎಲ್ಲ ಜಾಸ್ತಿ ಇತ್ತು ಅಂತ ಹೇಳಿ ಬರೀ ತರಕಾರಿ ಮತ್ತು ಕಾಳು ಹಾಕಿ ಕುರ್ಮಾ ಥರ ಮಾಡೋಣ ಅಂತ ಹೇಳಿ ಚೆನ್ನ ಮಸಾಲ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಅಮ್ಮ ತರಕಾರಿ ಜಾಸ್ತಿ ಇದೆ ಅಂತ ಹೇಳಿದ್ರು. ಸರಿ ಆಯಿತು, ಅದನ್ನೇ ಮಾಡು ಅಂತ ಹೇಳಿದೆ. ನಾನು ಎದ್ದು ಬರೋ ಅಷ್ಟರಲ್ಲಿ ಅಮ್ಮ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಇದು ಮಿಕ್ಸರ್ ಜಾರ್ನಲ್ಲಿ ಸ್ವಲ್ಪ ಮೆಣಸಿನ್ಕಾಯಿ, ಸಾಂಬಾರು ಪೌಡರು, ಈರುಳ್ಳಿ, ಬೆಳ್ಳುಳ್ಳಿ, ಇನ್ನೂ ಸ್ವಲ್ಪ ಏನೇನೋ ಮಸಾಲೆ ಎಲ್ಲ ಹಾಕಿ ಗ್ರೈಂಡ್ ಮಾಡಿಟ್ಕೊಂಡಿರೋವಂಥದ್ದು ಕುರ್ಮಾಗೆ ಹಾಕ್ಕೊಳ್ಳೋದಕ್ಕೆ. ನಾವು ಯೂಶ್ವಲಿ ಪಲ್ಯನ ಮಾಡಿದ್ರೆ ನಾವು ಈ ರೀತಿ ರುಬ್ಬಿ ಮಾಡ್ಕೊಳ್ಳೋದೇ ಇಲ್ಲ, ಡೈರೆಕ್ಟಾಗಿ ಹಾಗೆ ಕಾಯಿ ತುರಿ ಎಲ್ಲ ಉಪ್ಪು ಮತ್ತು ಸಾಂಬಾರು ಪುಡಿ, ಖಾರದ ಪುಡಿ ಎಲ್ಲ ಡೈರೆಕ್ಟಾಗಿ ಹಾಕ್ಕೊಳ್ತೀವಿ. ಇದು ಗೋಧಿ ಹಿಟ್ಟು ಆಶೀರ್ವಾದ್ ಯೂಸ್ ಮಾಡ್ಕೊಂಡಿರೋದು. ಇದರಲ್ಲಿ ಪೂರಿನ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ, ಹೋಟೆಲ್ ಥರನೇ ಪೂರಿ ಬರ್ತವೆ. ನಾವು ಸಪ್ರೇಟಾಗಿ ಗೋಧಿನ ತಂದು ತೊಳೆದು ಅದನ್ನು ಮಿಲ್ ಮಾಡಿಸಿ ಅದರಿಂದ ಮಾಡೋವಂಥ ಪೂರಿಗಳು ಬರೋದಿಲ್ಲ. ಚಪಾತಿನೂ ಅಷ್ಟೇ, ಅದೇ ಸ್ವಲ್ಪ ಟೇಸ್ಟ್ ಡಿಫ್ರೆಂಟಾಗಿರುತ್ತೆ. ಇಲ್ಲಿ ನನ್ನ ಮಗ ಬೆಳಗ್ಗೆ ಎದ್ದು ಬಂದು ಆಟ ಆಡ್ಕೊತಿದ್ದ. ಅವನಿಗೇನು ಮಾರ್ನಿಂಗು ಹಾಲು ಆ ಥರ ಏನೂ ಕೊಡೋದಿಲ್ಲ, ಡೈರೆಕ್ಟಾಗಿ ತಿಂಡಿನೇ. ಎದ್ದ ತಕ್ಷಣ ಸ್ವಲ್ಪ ನೀರನ್ನು ಕುಡಿಸ್ತೀನಿ ಅಷ್ಟೇ. ಇಲ್ಲಿ ಪೂರಿ ಹಿಟ್ಟು ರೆಡಿ ಮಾಡಿಟ್ಟಿದ್ದಾರೆ ನೋಡಿ. ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿ ಇರಬೇಕು ಇದು. ಇದಕ್ಕೆ ಶೈನಿಂಗ್ ಬರಬೇಕು, ಪೂರಿ ಚೆನ್ನಾಗಿ ಉಬ್ಬಿ ಬರಬೇಕು, ಕಲರ್ ಚೆನ್ನಾಗಿ ಬರಬೇಕು ಅಂತಂದರೆ ಒಂದು ಸ್ಪೂನ್ನಷ್ಟು ಸಕ್ಕರೆನ ಹಾಕ್ಕೊಳ್ಬೇಕಾಗುತ್ತೆ ಇಷ್ಟು ಹಿಟ್ಟಿಗೆ. ಚೆನ್ನಾಗಿ ನೆನೆಬೇಕು ಇದು, ಕರೆಕ್ಟಾಗಿ 1 ಅವರ್ ನೆನೆಬೇಕು. 1 ಅವರ್ ನೆನೆಲಿಲ್ಲ ಅಂದರೆ ಪೂರಿ ಚೆನ್ನಾಗಿ ಬರೋದಿಲ್ಲ. ಇಲ್ಲಿ ಸಾಸಿವೆ, ಜೀರಿಗೆ, ಎಣ್ಣೆ ಮತ್ತು ಕಡಲೆಬೇಳೆ, ಈರುಳ್ಳಿ, ಕರಿಬೇವಿನ ಸೊಪ್ಪು, ಒಂದು ಪಲಾವ್ ಎಲೆನ ಹಾಕಿದ್ದಾರೆ. ಬೇರೆ ಏನೂ ಅಷ್ಟು ಸ್ಪೈಸಸ್ನ ಹಾಕೋದಿಲ್ಲ ಇದಕ್ಕೆ. ರುಬ್ಬುವಾಗ ಬೇಕಂದರೆ ನಿಮಗೆ ಫ್ಲೇವರ್ ಬೇಕು ಚಕ್ಕೆ ಲವಂಗದ್ದು ಅಂದರೆ ಅದನ್ನು ಹಾಕ್ಕೊಳ್ಬೋದು. ರುಬ್ಬಿಟ್ಕೊಂಡಿರೋವಂಥ ಮಸಾಲೆ ಎಲ್ಲದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೀವು ಫ್ರೈ ಮಾಡ್ಕೊಳ್ದೇ ಎಲ್ಲದನ್ನು ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿರಲ್ಲ. ಸಪ್ರೇಟಾಗಿ ಆ ತರಕಾರಿ ಮತ್ತು ಕಾಳು ಎಲ್ಲ ಕುಕ್ಕರ್ನಲ್ಲಿ ಕೂಗಿಸ್ಕೊಂಡಿದ್ದೀವಿ 3 ವಿಷಲು. ಈಗ ಇದು ಎಲ್ಲ ಫ್ರೈ ಆಗಿ ಎಣ್ಣೆ ಬಿಟ್ಕೊಳ್ತಾ ಬರುತ್ತೆ. ಆ ಟೈಮ್ನಲ್ಲಿ ಆ ಕಾಳುಗಳನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಕಾಳಲ್ಲಿ ಸ್ವಲ್ಪ ನೀರು ಜಾಸ್ತಿ ಇಟ್ಬಿಟ್ಟಿದ್ರು, ಸೊ ಅದಕ್ಕೋಸ್ಕರ ಸ್ವಲ್ಪ ತೆಳುವಾಗಿತ್ತು. ಮತ್ತೆ ಮಸಾಲೆ ಎಲ್ಲ ರುಬ್ಬಿ ಹಾಕೋದೇನು ಅಂತ ಹೇಳಿ ಮಕ್ಕಳನ್ನ ಕಟ್ಕೊಂಡು ಅದನ್ನೆಲ್ಲ ಮಾಡೋದು ತುಂಬ ಕಷ್ಟ ಆಗುತ್ತೆ. ಅವಳು ಎದ್ದಿರ್ತಾಳೆ, ಇಲ್ಲ ಅವನು ಎದ್ದಿರ್ತಾನೆ, ಇಬ್ಬರನ್ನು ನೋಡ್ಕೊಳ್ತಾ ಇರಬೇಕು. ಸೊ ಮತ್ತೆ ಏನು ಬೇಡ, ಟೈಮ್ ಆಗಿತ್ತು, ಹೊಟ್ಟೆ ಹಸ್ತಿತ್ತು ಅಂತ ಹೇಳಿ ಹಾಗೆಯೇ ತಿಂದ್ವಿ ಅಷ್ಟೇ. ಪೂರಿ ಅಂತೂ ಸಖತ್ತಾಗಿ ಬರುತ್ತೆ. ತೋರಿಸ್ತೀನಿ ನಾನು ಪೂರಿ ಯಾವ ರೀತಿ ಅರಿಬೇಕು, ಅದರ ಒಂದು ಬೇಯಿಸೋ ರೀತಿ ಯಾವ ರೀತಿ ಇರಬೇಕು, ಆ ರೀತಿ ಬರಬೇಕು ಪೂರಿಗಳು ಚೆನ್ನಾಗಿ ಅಂತಂದರೆ ಅಂತ ಹೇಳಿ.
ಇವತ್ತು ಮನೆಯಲ್ಲಿ ಸ್ವಲ್ಪ ಕೆಲಸ ಜಾಸ್ತಿ ಇತ್ತು. ಸೊ ಹೇಳಿದ್ನಲ್ಲ, ಜಾತ್ರೆನ ಇನ್ನೊಂದು ಸ್ವಲ್ಪ ದಿನದಲ್ಲಿ ಜಾತ್ರೆ ಇದೆ, ಅದಕ್ಕೋಸ್ಕರ ಅಮ್ಮ ಸ್ವಲ್ಪ ಬ್ಯುಸಿ ಇರ್ತಾರೆ. ನಾನೇ ಪ್ರಿಯಾಂಶ್ನೂ ಕೂಡ ನೋಡ್ಕೊಳ್ಬೇಕು, ಹಾಗೆ ಖುಷಿನೂ ಕೂಡ ನೋಡ್ಕೊಳ್ಬೇಕು. ಅವರು ಮನೆ ಕೆಲಸಗಳನ್ನೆಲ್ಲ ಮಾಡ್ಕೊಳ್ತಾ ಇದ್ದಾರೆ. ಸ್ವಲ್ಪ ಆದಷ್ಟು ಬೇಗ ಎಲ್ಲದನ್ನು ಮುಗಿಸ್ಕೊಳ್ಳೋಣ. ಒಂದೇ ದಿನ ಎರಡೇ ದಿನದಲ್ಲಿ ಫಸ್ಟೆಲ್ಲ ಮಾಡ್ಕೊಳ್ತಾಯಿದ್ರು, ಬಟ್ ಇವಾಗ ಆ ಥರ ಆಗೋದಿಲ್ಲ. ಮಗುನ ಎತ್ಕೊಳ್ಬೇಕು, ಅವನಿಗೆ ಊಟ ಮಾಡಿಸೋವಂಥದ್ದು, ಅವನನ್ನು ನೋಡ್ಕೊಳ್ಳೋದು, ಸ್ನಾನ ಮಾಡಿಸೋವಂಥದ್ದು ಎಲ್ಲದು ಕೂಡ ಇರೋದ್ರಿಂದ ಒಂದಿನ ಎರಡು ದಿನಕ್ಕಾಗಲ್ಲ. ಒಂದು ವಾರ ಮುಂಚೆಯಿಂದನೇ ಸ್ಟಾರ್ಟ್ ಮಾಡ್ಕೊಳ್ಬೇಕು ಅಂತ ಹೇಳಿ ಅಡುಗೆ ಮನೆ ಎಲ್ಲ ಕ್ಲೀನಿಂಗಿಗೆ ಇವತ್ತು ಮಾಡ್ಕೊಳ್ತಾಯಿದ್ರು. ಒಂದು ರಾಶಿ ಬಟ್ಟೆ ಇರ್ತವೆ ನಮ್ಮನೇಲಂತೂ, ಡೈಲಿ ಸ್ನಾನ, ಈ ಮಕ್ಕಳು ಸ್ನಾನ ಇರುತ್ತೆ, ಎಲ್ಲ ಬೆಡ್ ಕವರು, ಬೆಡ್ಶೀಟ್ಗಳು ಎಲ್ಲದನ್ನು ಕೂಡ ಅಷ್ಟೇ ಒಂದು 15 ದಿನಕ್ಕೊಂದು ಸಲ ವಾಶ್ ಮಾಡಿದ್ರೇ, ಇಲ್ಲ ಇನ್ನೂ ಮುಂಚೆನೇ ಇರುತ್ತೆ. ಮಕ್ಕಳು ಕೆಳಗಡೆ ಹಾಸೋವಂಥ ಬಟ್ಟೆಗಳು, ದಟ್ಟ ಅದೆಲ್ಲದು ಜಾಸ್ತಿ ವಾಶ್ ಮಾಡ್ತಾನೆ ಇರಬೇಕು ಡೈಲಿ. ಖುಷಿ ಬಟ್ಟೆಗಳು ಅಷ್ಟೇ, ಅವಳವಂತೂ ತುಂಬ ಜಾಸ್ತಿನೇ ಇರ್ತವೆ. ಅವಳಿಗೆ ಡೈಪರ್ ಯೂಸ್ ಮಾಡೋಲ್ಲ ಡೇ ಟೈಮ್ನಲ್ಲಿ ಕೂಡ, ನೈಟ್ ಟೈಮ್ನಲ್ಲೂ. ಎಲ್ಲೋ ಕೆಲವೊಂದು ಸಲ ತುಂಬ ಕಿರಿಕಿರಿ ಮಾಡ್ತಿದ್ದಾಳೆ, ತುಂಬ ನನಗೂ ಸಾಕಾಗಿದೆ ಅನ್ನೋವಂಥ ಟೈಮಲ್ಲಿ ರ್ಯಾಶ್ ಕ್ರೀಮ್ನ ಹಚ್ಬಿಟ್ಟು ನಾನು ಡೈಪರ್ನ ಹಾಕ್ತೀನಿ. ಹಿಮಾಲಯ ರ್ಯಾಶ್ ಕ್ರೀಮ್ನ ಯೂಸ್ ಮಾಡ್ತೀನಿ ಅವಳಿಗೆ. ನೋಡಿ ನಮ್ಮೂರಲ್ಲಿ ಮಾವಿನಕಾಯಿ ಎಲ್ಲ ಯಾವ ಥರ ಬಂದಿದೆ ಅಂತ ಹೇಳಿ. ಇದು ಬಾದಾಮಿ ಕಾಯಿ, ಸ್ವಲ್ಪ ಆಲ್ರೆಡಿ ಎಲ್ಲ ಬಾದಾಮಿ ಕಾಯಿ ಎಲ್ಲ ಜಾಸ್ತಿ ಹಣ್ಣಿಗೆ ಬಂದಿದೆ. ಇನ್ನೊಂದು 10 ಡೇಸಲ್ಲಿ ಎಲ್ಲ ಕಡೆಯೂ ಆಲ್ಮೋಸ್ಟ್ ಆಲು ಬಾದಾಮಿ ಕಾಯಿ ಚೆನ್ನಾಗಿ ಬಲ್ತಿರುತ್ತೆ. ಇನ್ನೊಂದು ಸ್ವಲ್ಪ ಎಳೆದು ಇವಾಗ ಇದ್ದಾವೆ ಅಷ್ಟೇ. ತೋತಾಪುರಿ ಕಾಯಿ ಅಷ್ಟೇ ತಿನ್ನೋ ಥರ ಬಂದಿದ್ದಾವೆ. ಬಟ್ ಅವು ಸ್ಟಾರ್ಟಿಂಗೇನೆ ಬಿಟ್ರು ಅವೆಲ್ಲ ಬಲ್ತು ಹಣ್ಣಾಗೋ ಸ್ಟೇಜ್, ಅವು ಕೊಯ್ಲಿಗೆ ಬರುವಂಥದ್ದು ಸ್ವಲ್ಪ ಲೇಟೇನೆ. ಬಾದಾಮಿನೇ ಫಸ್ಟ್ ಬರುವಂಥದ್ದು. ನೋಡಿ ಇಲ್ಲಿ ನನ್ನ ಮಗ ಅದನ್ನು ಕೆಡುತ್ತೀನಿ ಅಂತ ಹೇಳಿ ಆಟ ಆಡ್ತಾ ಇದ್ದ. ಅವನಂತೂ ಎಲ್ಲಿ ಹೋಗ್ತೀನೋ ಅಲ್ಲೇ ಬರ್ತಾನೆ, ಸಿಕ್ಕಾಪಟ್ಟೆ ತೀಟೆ ಮಾಡ್ತಿರ್ತಾನೆ. ಸಂಪು ಅಷ್ಟೇ, ಸಂಪನ್ನ ಎತ್ತೋದಕ್ಕಾಗಲ್ಲ ಅದು ಬಾಯಿನ ಅಂತ ಅಂದ್ಕೊಂಡಿದ್ವಿ. ಅಲ್ಲಿ ಏನು ಹಾಕಿದ್ದಾರೆ ಅದು ಕಬ್ಬಿಣದ್ದು ಏನೋ ತುಂಬ ವೆಯ್ಟ್ ಇದೆ, ಅಲ್ಯೂಮಿನಿಯಂ ಆ ಥರದ್ದದು, ಫೈಬರ್ದೇ ಆಗಿದ್ರೆ ಇನ್ನೇನಂತೆ. ಅದಕ್ಕೂ ಕೂಡ ನಾವು ಯಾವುದಕ್ಕೂ ಸುಮ್ಮನೆ ನೆಗ್ಲೆಕ್ಟ್ ಮಾಡೋದು ಬೇಡ ಅಂತ ಹೇಳಿ ಬೀಗನ ಹಾಕ್ಬಿಟ್ಟಿದ್ದೀವಿ. ಪೂರಿನ ನೋಡಿ, ಪೂರಿನ ಎಣ್ಣೆಯಲ್ಲಿ ಕೆಲವರು ಅರಿತಾರೆ. ಎಣ್ಣೆಯಲ್ಲಿ ಅರೆದಾಗ ಚೆನ್ನಾಗಿ ಉಬ್ಬಿ ಬರೋದಿಲ್ಲ, ಹಿಟ್ಟನ್ನ ಹಾಕ್ಕೊಂಡೇ ಅರಿಬೇಕು. ಇಲ್ಲಿ ಅಜ್ಜಿ ಅರಿತಿದ್ರೆ ಅವನು ಸಿಕ್ಕಾಪಟ್ಟೆ ತೀಟೆ ಮಾಡ್ತಾ ಇದ್ದಾನೆ. ಅವನ್ನ ಕೂಡ ನೋಡಿಕೊಂಡು ಈ ರೀತಿ ಕೆಲಸ ಮಾಡೋ ಅಷ್ಟರಲ್ಲಿನೇ ಟೈಮ್ ಆಗೋಗುತ್ತೆ. ಪೂರಿ ಹಾಕಿದ್ಮೇಲೆ ಕೂಡ ಅಷ್ಟೇ ಚೆನ್ನಾಗಿ ಪ್ರೆಸ್ ಮಾಡ್ಕೊಳ್ತಾ ಇರಬೇಕು. ಅದು ಪ್ರೆಸ್ ಮಾಡಿದ್ರೇ ಹಾಕ್ತಿದ್ದಂಗೆ ಮೇಲ್ಗಡೆಯಿಂದ ನೀವು ಏನು ಪೂರಿನ ತೆಗಿತೀರಾ ಆ ಒಂದು ಸೌಟಿಂದ ಅದನ್ನು ಪ್ರೆಸ್ ಮಾಡ್ಕೊಳ್ತಾ ಹೋಗಬೇಕು. ಆವಾಗ ನೋಡಿ ಈ ರೀತಿಯಾಗಿ ಪೂರಿ ಉಬ್ಬಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಹೋಟೆಲಲ್ಲಿ ಯಾವ ಥರ ಇರುತ್ತೋ ಸೇಮ್ ಅದೇ ಥರನೇ ಇದೆ. ಅದೇ ಸಾಫ್ಟ್ನೆಸ್ ಕೂಡ ಅಷ್ಟೇ. ನಾನು ಕಟ್ ಮಾಡಿ ಕೂಡ ತೋರಿಸ್ತೀನಿ ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ಹೇಳಿ.
ಆ ಕಲರ್ ನೋಡಿದ್ರೇ ಗೊತ್ತಾಗುತ್ತೆ ನಿಮಗೆ. ಈ ರೀತಿ ಕಲರ್ ಬರಬೇಕು ಅಂತಂದರೆ ಕೂಡ ನಾನು ಹೇಳಿದ್ನಲ್ಲ, ಸಕ್ಕರೆನ ಹಾಕ್ಕೊಂಡ್ರೇ ಈ ಥರ ಕಲರ್ ಬರೋವಂಥದ್ದು. ಇನ್ನು ಪ್ರೇಯಾಂಶ್ಗೆ ಅಂತ ಹೇಳಿ ಒಂದು ಜ್ಯೂಸನ್ನ ಮಾಡ್ತಾಯಿದ್ದೆ, ಸ್ಮೂತಿನ. ಇದಕ್ಕೆ ಸ್ವಲ್ಪ ಗೋಡಂಬಿ ದ್ರಾಕ್ಷಿ ಎಲ್ಲ ನೆನೆಸಿಟ್ಟಿದ್ದೆ, ಕರ್ಬೂಜ, ಬಾಳೆಹಣ್ಣು. ನಾನು ಯಾವ ಹಣ್ಣು ಯಾವ ಹಣ್ಣಿಂದ ಏನು ಜ್ಯೂಸ್ ಮಾಡ್ತೀನಿ ಪರ್ಫೆಕ್ಟಾಗಿ ಮಾಡೋದಕ್ಕೆ ಹೋಗೋದಿಲ್ಲ. ಏನೇನೆಲ್ಲ ಹಣ್ಣಿರುತ್ತೆ ಅವತ್ತು ಅವನೇನು ತಿನ್ನೋದಿಲ್ಲ. ಅದನ್ನೆಲ್ಲದನ್ನು ಕೂಡ ಮಿಕ್ಸರ್ ಜಾರ್ನಲ್ಲಿ ಹಾಕಿ ಅದಕ್ಕೆ ಗೋಡಂಬಿ ದ್ರಾಕ್ಷಿ ಏನಿರುತ್ತೆ ಅದನ್ನೆಲ್ಲ ಹಾಕಿ ಗ್ರೈಂಡ್ ಮಾಡಿಬಿಡ್ತೀನಿ. ಅದೇ ಒಂದು ಸ್ಮೂತಿಯಾಗಿ ರೆಡಿ ಆಗುತ್ತೆ. ಬಟ್ ಇದಂತೂ ಟೇಸ್ಟು ತುಂಬಾ ಇಷ್ಟ ಆಯಿತು ನನಗೆ. ಕರ್ಬೂಜ ಜೊತೆ ಬಾಳೆಹಣ್ಣು, ಪಚ್ಚಬಾಳೆಹಣ್ಣು ಮತ್ತು ಗೋಡಂಬಿ ದ್ರಾಕ್ಷಿ ಹಾಕಿರೋವಂಥದ್ದಷ್ಟೇ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ಬರೀ ಕರ್ಬೂಜ ಸ್ಮೂತಿ ಅಥವಾ ಜ್ಯೂಸ್ ಮಾಡೋ ಬದಲು ಈ ಥರ ಸ್ವಲ್ಪ ಡ್ರೈ ಫ್ರೂಟ್ಸು ಮತ್ತು ಬಾಳೆಹಣ್ಣು, ಪಚ್ಚ ಬಾಳೆಹಣ್ಣೇ ಹಾಕಬೇಕು, ಆವಾಗ ಮಾತ್ರ ಇದು ಚೆನ್ನಾಗಿ ಬರುತ್ತೆ. ತುಂಬಾ ಟೇಸ್ಟ್ ಚೆನ್ನಾಗಿತ್ತು, ನನಗಂತೂ ತುಂಬಾ ಇಷ್ಟ ಆಯಿತು. ಪ್ರೇಯಾಂಶ್ ಕೂಡ ಒಂದು ಲೋಟ ಕಂಪ್ಲೀಟಾಗಿ ಕುಡ್ದ. ಅಮ್ಮ ಕುಡಿಯೋದಿಲ್ಲ, ಯಾಕಂದರೆ ಇದು ಸ್ವಲ್ಪ ಶುಗರ್ ಜಾಸ್ತಿ ಇರುತ್ತೆ, ಶುಗರ್ ಕಂಟೆಂಟು, ಸ್ವೀಟ್ ಇರೋವಂಥ ಹಣ್ಣುಗಳು ಅಂತ ಹೇಳಿ ಅಮ್ಮ ಕುಡಿಯಲ್ಲ. ನಾನೊಂದು ಲೋಟ ಕುಡ್ದೆ ಮತ್ತು ಪ್ರೇಯಾಂಶ್ಗೆ ಒಂದು ಲೋಟ ಕುಡಿಸ್ದೆ. ಫಸ್ಟ್ ಟೈಮು ಈ ವರ್ಷದ ಮೊದಲನೇ ಮಾವಿನ ಹಣ್ಣು, ಬಾದಾಮಿ ಹಣ್ಣು ಸಿಕ್ಕಿತ್ತು. ತೊಗೊಂಡು ಬಂದಿದ್ರು ಮನೆಗೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಈ ರೀತಿ ಕಟ್ ಮಾಡ್ಕೊಂಡು ತಿಂದರೆ ಏನೋ ಒಂಥರ ಖುಷಿ ಆಗುತ್ತೆ, ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಈ ರೀತಿ ಕಟ್ ಮಾಡಿದಾಗ. ನಾನು ಕೂಡ ತಿಂದೆ, ಪ್ರೇಯಾಂಶ್ಗೂ ಕೂಡ ಕೊಟ್ಟೆ. ಸ್ವಲ್ಪ ಹುಳಿ ಇತ್ತು ಇನ್ನೂ, ಅಷ್ಟರಲ್ಲಿ ಮನ್ಸು ಕಾಯೋದಕ್ಕೆ ರೆಡಿ ಇರಲಿಲ್ಲ. ತಿನ್ನೋಣ ಅಂತ ಹೇಳಿ ಕಟ್ ಮಾಡಿ ತಿಂದೆ. ಹುಳಿ ಇದ್ದಿದ್ದಕ್ಕೆ ಅವನಂತೂ ಮುಖ ಹೆಂಗೆ ಮಾಡ್ಕೊಳ್ತಾನೆ ಅಂತ ಹೇಳಿ ನೋಡಿ ಸಿಕ್ಕಾಪಟ್ಟೆ ತೀಟೆ ಮಾಡ್ತಿದ್ದ. ಮಾವಿನ ಹಣ್ಣು ಅಂತ ನೋಡ್ತಿದ್ದಂಗೆ ಓಡಿ ಬಂದ. ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thanks for watching. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.